ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಸಿಎಂಎಸ್ ಕಲಾಮಂದಿರದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಗೆ ಮತದಾನ ಮಾಡಿದ ಮತದಾರರುಗಳಿಗೆ ಮಾಜಿ ಶಾಸಕರಾದ ಸಿ.ಎಸ್.ನಿರಂಜನ್ ಕುಮಾರ್ ಅಧ್ಯಕ್ಷತೆಯಲ್ಲಿ ಕೃತಜ್ಞತಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೀಸಲು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಾಲರಾಜು ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್.ಮಹೇಶ್, ಮಂಡಲ ಅಧ್ಯಕ್ಷ ಸಿ.ಮಹದೇವಪ್ರಸಾದ್, ಜಿಲ್ಲಾ ಉಪಾಧ್ಯಕ್ಷ ಹಿರೇಕಾಟಿ ಸೋಮಶೇಖರ್, ಪುರಸಭಾ ಅಧ್ಯಕ್ಷ ಪಿ.ಗಿರೀಶ್, ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ ಎನ್.ಮಲ್ಲೇಶ್, ತಾಲೂಕು ವೀರಶೈವ ಮಹಾಸಭಾದ ಅಧ್ಯಕ್ಷ ಕಮರಳ್ಳಿ ರವಿ ಸೇರಿದಂತೆ ಹಲವರು ಹಾಜರಿದ್ದರು.
ಮೋದಿಯವರು ಮೂರನೇ ಬಾರಿಗೆ ಅಧಿಕಾರ ಸ್ವೀಕಾರ ಮಾಡಿ ನಡೆಸ್ತಾ ಇದ್ದಾರೆ. ಇತಿಹಾಸದಲ್ಲಿ ಸ್ವತಂತ್ರ ಬಂದ ನಂತರ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದಂಥದ್ದು ಇದು ಎರಡನೇ ಬಾರಿ. ನೆಹರು ಅವರು ಬಿಟ್ಟರೆ ಮೋದಿಯವರೇ. ಕಾಂಗ್ರೆಸ್ನವ್ರ ಭಾವನೆ ಏನು ಅಂತಂದರೆ 99 ಸೀಟ್ ತಗೊಂಡು ನಾವು ಇಡೀ ದೇಶದಲ್ಲಿ ನಾವು ಗೆದ್ಬಿಟ್ಟಿದ್ದೀವಿ ಅನ್ನೋದ್ರಲ್ಲಿ ಬೀಗ್ತಾ ಇದ್ದಾರೆ. 240 ಸೀಟು ಬಿಜೆಪಿನೇ ಏಕಾಂಗಿಯಾಗಿ ತಗೊಂಡು ಇವತ್ತು ಮಿತ್ರ ಪಕ್ಷಗಳ ಜೊತೆಗೆ ಸ್ವತಂತ್ರವಾಗಿ ಬಹುಮತದೊಂದಿಗೆ ಇವತ್ತು ಅಧಿಕಾರವನ್ನು ನಡೆಸ್ತಿರುವಂಥದ್ದು. ಹಾಗಾಗಿ ಇಡೀ ಭಾರತದಲ್ಲಿ ಬಿಜೆಪಿ ಗೆದ್ದಿರುವಂಥದ್ದು, NDA ಗೆದ್ದಿರುವಂಥದ್ದು. ಇದಕ್ಕೆ ಸಾಕ್ಷಿ ಮೋದಿಯವರು ನಡ್ಕೊಂಡಂಥ, ಎರಡು ಬಾರಿ ನಡ್ಕೊಂಡಂಥ ಅಭಿವೃದ್ಧಿ ಕೆಲಸದ ಮೇಲೆ ಜನ ತೀರ್ಮಾನ ಕೊಟ್ಟಿರುವಂಥದ್ದು. ಇಲ್ಲಿ ನಿಜವಾಗಿ ವಾತಾವರಣ ನಮ್ಗೆ ಚೆನ್ನಾಗಿತ್ತು. ಈಗ ಹೇಳಿದ್ರಲ್ಲ, ಈಗ ಮತ್ತೆ ಅದನ್ನು ನಾನು ರಿಪೀಟ್ ಮಾಡಲಿಕ್ಕೆ ಹೋಗಲ್ಲ. ಇದೆಲ್ಲ ಹೇಳಿ ಅದನ್ನು ಬದಲಾವಣೆ ಮಾಡಲಿಕ್ಕೆ ಅದು ಯಶಸ್ವಿಯಾಗಿದ್ದಾರೆ. ಸಂವಿಧಾನದ ವಿಚಾರವನ್ನು ಅವರು ಪ್ರತಿ ಪಂಚಾಯಿತಿಗೂ ಜಾಥಾ ಹೋಗೋ ಮುಖಾಂತರ ಅಲ್ಲಿ ಪಂಚಾಯಿತಿಗಳಲ್ಲಿ ಅದನ್ನು ಒಂದು ಕಾರ್ಯಕ್ರಮವನ್ನು ಮಾಡೋ ಮುಖಾಂತರ ಜನಗಳಿಗೆ ಜಾಗೃತಿ ಮೂಡಿಸ್ತೀವಿ, ಸಂವಿಧಾನದ ಬಗ್ಗೆ ಅರಿವನ್ನು ಮೂಡಿಸ್ತೀವಿ ಅನ್ನೋದ್ರಲ್ಲಿ ಪ್ರಯತ್ನ ಮಾಡಿದ್ರು. ಮಹೇಶ್ ಅವ್ರು ಚೆನ್ನಾಗಿ ಹೇಳಿದ್ರು, ಮಹೇಶ್ ಅಣ್ಣವರು ಸಂವಿಧಾನಕ್ಕೆ ಅಪಚಾರ ಮಾಡಿದಂಥವರೇ ಕಾಂಗ್ರೆಸ್ನವರು. ಹಂಗೆ ನೋಡೋಕೆ ಹೋದ್ರೆ ಎಮರ್ಜೆನ್ಸಿ ಸಂದರ್ಭದಲ್ಲಿ ಇಡೀ ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡಂಥದ್ದು. ಅಂಬೇಡ್ಕರ್ ಅವರು ವಿರೋಧ ಮಾಡಿದ್ರೂ 370 ವಿಧಿಯನ್ನು ಕಾಶ್ಮೀರದಲ್ಲಿ ಹಾಕಿದಂಥದ್ದು. ಉದ್ದಕ್ಕೂ ಕಾಂಗ್ರೆಸ್ ಆಡಳಿತದಲ್ಲಿ ಉದ್ದಕ್ಕೂ ದೇಶದಲ್ಲಿ ಆಡಳಿತ ಮಾಡಬೇಕಾದ್ರೆ ಅವರು ಸಂವಿಧಾನದ ವಿರುದ್ಧವಾಗಿಯೇ ಮಾಡ್ಕೊಂಡು ಬಂದಂಥದ್ದು ಅನೇಕ ವಿಚಾರಗಳಲ್ಲಿ ಅವರು. ಅದನ್ನ ಮೊನ್ನೆ ಗಡ್ಕರಿ ಅವರು ಕಾರ್ಯಕಾರಿಣಿಯಲ್ಲಿ ಬಂದಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಎಮರ್ಜೆನ್ಸಿ ಸಂದರ್ಭದಲ್ಲಿ ಸಂವಿಧಾನವನ್ನು ಹರಣ ಮಾಡಿದಂಥದ್ದು, ಅಪಚಾರ ಮಾಡಿದಂಥದ್ದು ಕಾಂಗ್ರೆಸ್. ಆ ಸಂದರ್ಭದಲ್ಲಿ ಬಿಜೆಪಿಯವರು ಜೈಲಲ್ಲಿದ್ದರು, ಅದಕ್ಕೆ ವಿರುದ್ಧವಾಗಿ ಹೋರಾಟ ಮಾಡಿಕೊಂಡು ಸಂವಿಧಾನ ಉಳಿಸ್ಬೇಕು ಅಂತ ಹೇಳಿ ಹೋರಾಟ ಮಾಡ್ಕೊಂಡು ಬಂದಂಥದ್ದು ಬಿಜೆಪಿಯವರು. ಈ ಕಾಂಗ್ರೆಸ್ನವ್ರು ಹೇಳ್ತಿರೋಂಥ ಮಾತೇನು ಅಂತಂದರೆ, ನಾವು ರಕ್ಷಕರು ಅಂತ ಹೇಳ್ಕೊತಾ ಇದ್ದಾರೆ ಅವರು. ಅಪಚಾರ ಮಾಡಿದವರು ಅವರು, ಅದಕ್ಕೆ ವಿರುದ್ಧವಾಗಿ ಪ್ರತಿಭಟನೆ ಮಾಡಿದವರು ಬಿಜೆಪಿಯವರು. ಆದರೆ ಅವ್ರು ಹೇಳುವಂಥ ಮಾತೇನು ಅಂತಂದರೆ, ನಾವು ರಕ್ಷಣೆ ಮಾಡ್ತಿದ್ವಿ ಈ ಸಂವಿಧಾನನ ಅಂತ. ಮೊನ್ನೆ ರಾಹುಲ್ ಗಾಂಧಿಯವರು ಪ್ರಮಾಣ ವಚನ ಮಾಡಬೇಕಾದ್ರೆ ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ಮಾಡಿದ್ರು. ಅದಕ್ಕೊಬ್ಬ MP ಕೇಳಿದ್ರು, ಸಂವಿಧಾನ ಪುಸ್ತಕ ಇಟ್ಕೊಂಡ್ರೆ ಸಾಲದಪ್ಪ, ಎಷ್ಟು ಪೇಜ್ಗಳಿದೆ ಹೇಳುವುದನ್ನು, ಪುಟಗಳಿದೆ ಅಂತ. ತಬ್ಬಿಬ್ಬಾಗ್ಬಿಟ್ರು ಪಾಪ ರಾಹುಲ್ ಗಾಂಧಿ. ಅವ್ರಿಗೆ ಗೊತ್ತೇ ಇಲ್ಲ ಎಷ್ಟು ಪೇಜ್ಗಳಿದೆ ಅಂತ, ಎಷ್ಟು ಪುಟಗಳಿದೆ ಅಂತಲೇ ಗೊತ್ತಿರಲಿಲ್ಲ ಅವ್ರಿಗೆ. ಅಂದರೆ ತೋರಿಕೆಗೋಸ್ಕರ ಎಲ್ಲ ಮಾಡೋ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ದೇಶದ ಜನಕ್ಕೆ ಅರ್ಥ ಆಗಿರುವಂಥದ್ದು ಏನಿಲ್ಲ. ಅವರ ಇತಿಹಾಸದಲ್ಲಿ ಎಲ್ಲ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಉಂಟು ಅದನ್ನು ಅಪಚಾರ ಮಾಡಲಿಕ್ಕೆ ಅದೆಲ್ಲ ಮಾಡಿ ಮುಗಿಸ್ಕೊಂಡು ಬಂದವರು. ಇಲ್ಲಿ ಸಣ್ಣ ಸಣ್ಣ ವಿಚಾರಗಳನ್ನು ಮಾತ್ರ ಎತ್ತಿ ಆಡಿ ನಮ್ಮ ವಿರುದ್ಧ ಎತ್ಕಟ್ಟುವಂಥದ್ದನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ನಿಮಗೆ ನೋಡ್ತಾ ಇದ್ರಿ, ಈಗ ಬಹಳಷ್ಟು ವಿಚಾರಗಳಲ್ಲಿ ಅವರು ದಲಿತ ವಿರೋಧಿ ನೀತಿನೇ ಅನುಸರಿಸ್ತಾ ಇರೋದು. ಈಗ ದಲಿತರಿಗೆ ಮೀಸಲಿಟ್ಟಂಥ ಅನುದಾನ, ಅವರ ಅಭಿವೃದ್ಧಿಗೆ ಮೀಸಲಿಟ್ಟಂಥ ಅನುದಾನವನ್ನು ಬೇರೆ ಉದ್ದೇಶಕ್ಕೆ ಬಳಸ್ಕೊಂಡ್ರು. ಅದನ್ನು ಹೇಳಿದ್ರು. ಅದನ್ನು ನಾವು ಪದೇ ಪದೇ ಹೇಳಲೇಬೇಕಾದಂಥದ್ದು ವಿಚಾರ. ಯಾಕೆ ಹೇಳಬೇಕು ಅಂತಂದರೆ, ಕಾಂಗ್ರೆಸ್ನವ್ರಿಗೆ ಅಸ್ತ್ರ ಮಾಡ್ಕೊಂಡು ಬಿಟ್ಟವ್ರು. ಈಗ ಅವರು ನಾವೇನೋ ಉದ್ಧಾರ ಮಾಡ್ತಿದ್ವಿ ಅಂತಂದ್ರೆ ಉದ್ಧಾರ ಮಾಡ್ತಿರೋ ತೋರಿಸ್ಬೇಕಲ್ಲ ಇಲ್ಲಿ. ಇವತ್ತು SC ST ಅನುದಾನವನ್ನು, ಇವತ್ತು ಅವರ ಅಭಿವೃದ್ಧಿಗೆ ಇಟ್ಟಂಥ ಅನುದಾನವನ್ನು ಬೇರೆ ಕಡೆಗೆ ಬದಲಾವಣೆ ಮಾಡೋ ಮುಖಾಂತರ ಅವರು ಮಾಡಿದಂಥ ಅನ್ಯಾಯ. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಒಂದು ವ್ಯತ್ಯಾಸ ನೋಡಿ ನಿಮಗೆ. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ನಿಗಮದಲ್ಲಿ ಸುಮಾರು ಪ್ರತಿ ವರ್ಷ 50-60 ಬೋರ್.
ರಾಜಕಾರಣದ ಅಧಿಕಾರನೇ ಬೇಕು ಅಂತಿಲ್ಲ, ಸಮಾಜ ಸೇವೆ ಮಾಡೋಕ್ಕೆ ಸಾಕಷ್ಟು ಅವಕಾಶಗಳಿದೆ, ಅದನ್ನು ಸದಾಕಾಲ ಮಾಡೋಕ್ಕೆ ಸಿದ್ಧ ಇದ್ದೀವಿ. ಅದನ್ನು ಹೊರತುಪಡಿಸಿ ರಾಜಕಾರಣ ನಮ್ಗೆ ಯಾಕೆ ಬೇಕು ಅಂತಂದರೆ ಇನ್ನಷ್ಟು ಒಳ್ಳೆ ಕೆಲಸ ಮಾಡೋಕ್ಕೋಸ್ಕರ ಬೇಕು. ನಾವು ಪವರ್ ಯಾಕೆ ಬೇಕು ಅಂದರೆ ಪವರ್ ಡೆಸ್ಟ್ರಾಯ್ ಮಾಡಕ್ಕೆ ಬೇಕು ಅಂತಾರೆ ನಮ್ಮ ಗುರುಗಳೊಬ್ಬರು. ಯಾವ್ದಾದ್ರು ಬಾಂಬ್ ಥರ ಬ್ಲಾಸ್ಟ್ ಮಾಡಕ್ಕೆ ಬೇಕು, ಯಾವ್ದನ್ನಾರು ಹಾಳು ಮಾಡಕ್ಕೆ, ಅದಕ್ಕೆ ಪವರ್ ಬೇಕು. ಪವರ್ ಬೇಕಾಗಿರೋದು ಒಳ್ಳೆ ಕೆಲಸ ಮಾಡೋಕ್ಕೆ ಅಂತ ಬಯಸಿದ್ರೆ ಅದ್ರ ವಿದ್ಯುತ್ ತಯಾರಾಗುತ್ತೆ.
ಹಾಗೆ ನಮ್ಮ ಚೈತನ್ಯನ, ನಮ್ಮ ಶಕ್ತಿಯನ್ನ ಸಂಪೂರ್ಣವಾಗಿ ದಾರಿ ಎರೆಯಕ್ಕೆ ನಾವು ಸದಾಕಾಲ ಸಿದ್ಧ ಇದ್ದೀವಿ. ಅಧಿಕಾರ ಇಲ್ಲದಿದ್ದಂಥ ಸಂದರ್ಭಗಳಲ್ಲಿ ಇವತ್ತು ನಮ್ಮ ಕ್ಷೇತ್ರ ವ್ಯಾಪ್ತಿ, ನಾನಿವತ್ತು ನಿರಂಜನ್ ಕುಮಾರ್ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ಕ್ಷೇತ್ರದಲ್ಲಿ ತಂದೆ ಆದಂಥ ಒಂದಿಷ್ಟು ಉತ್ತಮವಾದಂಥ ಕೆಲಸಗಳನ್ನು ಮಾಡಿ ಕಳೆದ ಚುನಾವಣೆಯಲ್ಲಿ ಎಷ್ಟು ಮತಗಳಿಕೆ ಇತ್ತು, ಆ ಮತಗಳಿಕೆಯನ್ನು ಈ ಬಾರಿ ಚುನಾವಣೆಯಲ್ಲಿ ನಮಗೆ ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬೇರೆ ಚುನಾವಣೆ, ಆದರೆ 2023ರಲ್ಲಿ ಆದಂಥ ಹೊಡೆತ ಇದೆಯಲ್ಲ ಗ್ಯಾರಂಟಿ ಹೊಡೆತದಿಂದ, ಆ ಹೊಡೆತದಿಂದ ಹೊರಗಡೆ ಬಂದು ಇವತ್ತು ನಮಗೆ ಮತಗಳಿಕೆಯನ್ನು ಜಾಸ್ತಿ ಮಾಡಿದ್ದಾರೆ. ತಾವೆಲ್ಲರ ಪರಿಶ್ರಮದಿಂದ ಇವತ್ತು ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ಮತಗಳಿಕೆ ಜಾಸ್ತಿ ಆಗಿದೆ. ನಮಗೆ ಬೇಕಾಗಿದ್ದೆಷ್ಟು ಮತ ಸುಮ್ಮನೆ ಲೆಕ್ಕ ಮಾಡ್ಕೊಳ್ಳಿ. 249 ಬೂತ್ ಇದೆ ಇಲ್ಲಿ. 249 ಬೂತ್ಗೆ ನಾವು ಸೋತಿರ್ತಕ್ಕಂಥ 18,000 ಚಿಲ್ಲರೆ ಮತಗಳನ್ನ ನಾವು ಲೆಕ್ಕ ಹಾಕ್ತೀವಿ. ಎಷ್ಟು ಬೇಕಾಗ್ತದೆ? 38 ಮತ ಬೇಕು ಒಂದು ಬೂತಲ್ಲಿ. ಯಾರು ಸಂಪಾದನೆ ಮಾಡಿದ್ರು 68 ಕೋಟಿನ? 91ರಲ್ಲಿ ಆ ಜಮೀನು ದಲಿತರ ಜಮೀನು, ಇದೇ ಪಿತ್ರಾರ್ಜಿತವಾಗಿ ಆಸ್ತಿಯಾಗಿ ಬಂದಿತ್ತು ಅದು. ಒಬ್ಬ ದಲಿತರ ಜಮೀನನ್ನ ಅನಧಿಕೃತವಾಗಿ, ಅದು ಕಾನೂನುಬದ್ಧ ಅಲ್ಲದೆ ಅದನ್ನ ತಗೊಂಡು ಅದಕ್ಕೇನೇನೋ ಲೆಕ್ಕಾಚಾರ ಮಾಡಿ ನೀವು ಸಮಾನಾಂತರ ಬಡಾವಣೆಯನ್ನ ಅಲ್ಲೇ ಕೊಡಿ ಅಂತ ಕೇಳಬೇಕಿತ್ತು. ಅಲ್ಲಿ ಕೊಡೋಕೆ ಇಲ್ಲ ಇಲ್ಲ, ನೀವು ಅಂತ ನಿಷ್ಠರಾಗಿದ್ರೆ, ನನಗೆ ಆ ಜಾಗ ಬೇಡಪ್ಪ ವಿಜಯನಗರ, ನನಗೆ ದೇವನೂರು ಬಡಾವಣೆಯಲ್ಲಿ ಎಲ್ಲಿದೆ ಅಲ್ಲೇ ಕೊಡು ಅಂತ ಕೇಳಬೇಕಲ್ಲ ನೀವು ಪ್ರಾಮಾಣಿಕ ಇದ್ರೆ. ಅಲ್ಲಿ 3,000 ಇಲ್ಲ 12,000 ಸ್ಕ್ವೇರ್ ಫೂಟಿಗೆ. ನೀವು ಇಂಥ ಭ್ರಷ್ಟಾಚಾರನ ಕಣ್ಮುಂದೆ ಮಾಡ್ತಾ ನೀವು ಪ್ರಾಮಾಣಿಕತೆಯಿಂದ ಮಾಡಿದ್ದೀನಿ ಅನ್ನೋಂಥ ಮನಸ್ಥಿತಿ ಇಟ್ಕೊಂಡು ಹೋಗ್ತಿದ್ರಲ್ಲ, ನಿಮಗೆ ಈಗ ನಾಳೆ ಚಾಮರಾಜನಗರದಲ್ಲಿ ಒಂದು ಕೃತಜ್ಞತಾ ಸಭೆ ಅಂತ ಮಾಡಿದ್ರಿ. ಅದು ಕೃತಜ್ಞತಾ ಸಭೆ ಅಲ್ಲ ಅದು.
ಸತ್ಯದ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳ್ಬಿಡ್ತಾರೆ. ಯಾರಾದ್ರೂ ಎದುರುಗಡೆ ಇರೋರು ನಂಬಿಡ್ಬೇಕು, ಹಂಗೆ ಸುಳ್ಳು ಹೇಳ್ತಾರೆ. 30 ಕೋಟಿ ರೂಪಾಯಿ ಇಸ್ಕೊಂಡು ಬಾಲರಾಜು ಸೈಲೆಂಟ್ ಆಗ್ಬಿಟ್ರು ಅಲ್ವಾ? ಅಲ್ವಾ? ಯಾರೋ ದೊಡ್ಡ ನಾಯಕರು ನಡುವೆನೆ ಕೂತ್ಕೊಂಡು ಸಿದ್ದರಾಮಯ್ಯ ಡೀಲ್ ಮಾಡ್ಬಿಟ್ಟ ಅಂತ ಅದನ್ನ ಬಂದು ಹೇಳಿದ ತಕ್ಷಣ ಸಿದ್ದರಾಮಯ್ಯನವರು ಯಾರೋ ದೊಡ್ಡ ಮನುಷ್ಯರ ಜೊತೆ ಕೂತ್ಕೊಂಡು ಡೀಲ್ ಮಾಡಾರೆ ಅಂದ್ರೆ ನಿಜವೇನೋ ಅಂತ. ಈ ಮನಸ್ಥಿತಿ ಇದೆಯಲ್ಲ, ಈ ಮನಸ್ಥಿತಿನ ಚೇಂಜ್ ಮಾಡ್ಕೋಬೇಕು ನಾವು. ಇಲ್ಲದೇ ಇದ್ರೆ ಇದು ಬಹಳ ಅಪಾಯ ತಂದೊಡ್ಡುತ್ತೆ. ನಿರಂಜನ್ ಕುಮಾರ್ ಅವರು 5 ವರ್ಷ ಬಹಳ ಇಫೆಕ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ. ಬೇರೆ ಎಲ್ಲ ಕ್ಷೇತ್ರಕ್ಕಿಂತ ಹೆಚ್ಚು ಅನುದಾನವನ್ನು ತಂದು ಕೆಲಸ ಮಾಡಿದ್ದಾರೆ. ಯಾಕೆ ಸೋತರು? SSLC ಎಕ್ಸಾಮ್ನ ಎಲ್ಲ ಸಬ್ಜೆಕ್ಟ್ಸ್ನು ಚೆನ್ನಾಗಿ ಬರ್ದಿರೋ ಹುಡುಗನ ಮೇಷ್ಟ್ರುಗಳು ಫೇಲ್ ಮಾಡಿಬಿಟ್ರೆ ಏನಾಗಬೇಕು ಅವನ ಕತೆ?
ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರೆದಿದ್ದಾರೆ, ರಿಸಲ್ಟ್ ಮಾತ್ರ ಫೇಲು. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಈ ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ದೇಶದ ಪರಂಪರೆ ಸುಳ್ಳನ್ನ ನಂಬದೇ ಇರೋ ಪರಂಪರೆ. ಈ ಕಾಂಗ್ರೆಸ್ನ
ಜೊತೆಗೆ ಎನಿ ಟೈಮು ಬೇಳೆ ತಗೋಬಾ, ಈರುಳ್ಳಿ ತಗೋಬಾ ಅಂತ ಅನ್ನಕ್ಕಾಗಲ್ಲ. ಹಂಗೆ ಮುಂದಿನ 5 ವರ್ಷ 2028 2030ಕ್ಕೆ ಏನಾಗಬೇಕು ಅದನ್ನೆಲ್ಲ ಮಾಡಿದ್ದಾರೆ. ಅದರಿಂದ ನಾವು ಯಾವತ್ತೂ ಸೋತಿಲ್ಲ. ನಮ್ಮ ಕಾರ್ಯಕರ್ತರು ಧೃತಿಗೆಡೋದು ಬೇಡ ಅಂತ ನನ್ನದೊಂದು ಅನಿಸಿಕೆ, ಸಣ್ಣದೊಂದು ಅನಿಸಿಕೆ. ನಾವು ಯಾವತ್ತೂ ದಕ್ಷತೆಗೆ ಬಂದಿದ್ವಿ, ಎಲ್ಲ ನಮ್ಮ ತಾಲೂಕು ಜನ ಇರ್ಬೋದು, ನಮ್ಮ ಕ್ಷೇತ್ರದ ಜನ. ಮುಂದಿನ 5 ವರ್ಷಕ್ಕೆ ಗೆಲ್ಸ್ಕೊಂಡು ಇವ್ರನ್ನೇ ಮಿನಿಸ್ಟರ್ ಮಾಡ್ಕೊಳ್ಳೋಣ, ಇವ್ರನ್ನೇ MLA ಮಾಡ್ಕೊಳ್ಳೋಣ. ನನ್ನದೊಂದು ಕಿವಿ ಮಾತು ನಮ್ಮ ಇಲ್ಲಿ ಸ್ಟೇಜ್ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ನಮ್ಮ ಸರ್ಕಾರದ ಲೆವೆಲ್ ಮುಟ್ಟಬೇಕು. ಆ ಥರದ ಅವ್ರು 5 ಗ್ಯಾರಂಟಿ ಮಾಡಿದ್ದಾರೆ. ಅದನ್ನ ನೀವು ಯಾರು ಘೋಷಣೆ ಮಾಡೋದು ಬೇಡ. ನೀವು ಗೆದ್ದೋಗ್ತಿರಲ್ಲ ಆವಾಗ ಯಡಿಯೂರಪ್ಪನವ್ರ ಹತ್ರನ, ವಿಜಯಣ್ಣನ ಹತ್ರನ, ಶ್ರೀರಾಮುಲು ಅವ್ರ ಹತ್ರನ, ಯಾರ ಹತ್ರನಾರು ಮಾತಾಡಿ. ನೀವು ಇದನ್ನ ಜಾರಿಗೆ ತರಕ್ಕೆ ಒತ್ತು ಕೊಡಿ ಅಷ್ಟೇ. ನಾವು ಇನ್ನು ಬಿಟ್ಟು ಇನ್ನೇನು ಕೇಳಲ್ಲ. ಏನು ಕೇಳ್ತಾ ಇದೀವಿ ಅಂತಂದ್ರೆ, ಪ್ರತಿ ಮನೇಲೂ ಹುಷಾರು ತಪ್ಪೋದಂತೂ ಗ್ಯಾರಂಟಿ. ಹುಷಾರಿಲ್ದಾಗುತ್ತೆ, ಹಾಸ್ಪಿಟ್ಲ್ಗೆ ಹೋಗ್ತೀವಿ, ಒಂದು 5,000 ರೂಪಾಯಿ ಖರ್ಚಾಗುತ್ತೆ. ನನಗೂ ಹುಷಾರು ತಪ್ಪುತ್ತೆ, ಇಲ್ಲಿ ಕೂತಿರೋರ್ಗೂ ಹುಷಾರು ತಪ್ಪುತ್ತೆ, ನನ್ನ ತಂದೆಗೂ ಹುಷಾರಿಲ್ದಾಗುತ್ತೆ. 7 ಲಕ್ಷ ರೂಪಾಯಿ ಬಿಲ್ ಐತೆ. ಉಚಿತ ಟ್ರೀಟ್ಮೆಂಟ್ ಅಂತ ಕೊಡಿಸಿ, ಅದನ್ನ ಘೋಷಣೆ ಮಾಡಿ ಸರ್ಕಾರ ಲೆವೆಲ್ಗೆ. ಅದು ಸುಮ್ಮನೆ ಹೋಗಿ ಯಾರು ಆಪರೇಷನ್ ಮಾಡಿಸ್ಕೊಳ್ಳಲ್ಲ. ಸುಮ್ಮನೆ ಯಾರು ಆಪರೇಷನ್ ಮಾಡಿಸ್ಕೊಂಡ್ರೆ ಏ ಫ್ರೀ ಸರ್ಕಾರ ಘೋಷಣೆ ಕೊಡ್ತಾ ತಡೆಯಪ್ಪ ಕಟ್ ಮಾಡಿಸ್ಕೊಳ್ಳ ಅಂತ ಹೋದಾರ ಇಲ್ಲ, ಅಂತ ಘೋಷಣೆ ಕೊಡಿಸಿ. ಅದನ್ನ ನಾವು ಇಲ್ಲಿ ಕೂತಿರೋರು ನೀವು ನಮ್ಮ ತಾಲೂಕಿಂದನೇ ಹೋಗ್ಲಿ, ಅದು ಅದನ್ನ ಘೋಷಣೆ ಕೊಡಿ. ಆಮೇಲೆ ಈಗ ನನ್ನ ಮಗ ಓದ್ತಾವನೆ, 46,000 ರೂಪಾಯಿ ಫೀಸ್ ಕಟ್ಟಿದ್ದೀನಿ. ಅದನ್ನ ಘೋಷಣೆನ ಸರ್ಕಾರದ ಲೆವೆಲ್ ಘೋಷಣೆ ಮಾಡಿಸಿ. ಪ್ರತಿ ಬಡವ್ರ ಮಗಳು ಓದ್ಲಿ, CM ಮಗಳು ಓದ್ಲಿ, ಸರ್ಕಾರಕ್ಕೆ ಸ್ಕೂಲ್ಗಳಿಗೆ ದುಡ್ಡು ಕೊಡಿಸಿ. CM ಆದವರು ಮುಂದಿನ ಬಿಜೆಪಿ ಸರ್ಕಾರದಲ್ಲಿ ಸರ್ಕಾರಕ್ಕೆ ದುಡ್ಡು ಕೊಡ್ಬೇಕು. ಅವರು ನಮಗ್ ಕೊಡೋದು ಬೇಡ, ಅವರು ನನ್ನ ಮಗ ಓದೋನು ಕೊಡ್ಬೇಕು. ನನ್ನ ಮಗ ಒಬ್ಬನೇ ಅಂತ ಹೇಳ್ತಿಲ್ಲ, ಇಡೀ ಕ್ಷೇತ್ರದ ಜನತೆ, ಇಡೀ ಸ್ಟೇಟು. ಅದನ್ನ ಇವೆರಡೇ ಘೋಷಣೆ ಸಾಕು. ಹುಷಾರಿಲ್ಲದವರು ಕೊಡಿ, ಮಕ್ಕಳು ಓದೋರು ಕೊಡಿ. ಅವನು ಡಾಕ್ಟರ್ ಓದೋನ್ಗೂ ಫ್ರೀ ಸೀಟ್ ಇರಬೇಕು, LKG ಓದೋನ್ಗೂ ಫ್ರೀ ಸೀಟ್ ಇರಬೇಕು, ಸರ್ಕಾರ ದುಡ್ಡು ಕಟ್ಕೊಡ್ಬೇಕು ಓದೋನ್ಗೆ. ಅದನ್ನ ಘೋಷಣೆ ಮಾಡಿ. ಇವೆರಡು ಘೋಷಣೆ ಮಾಡ್ಬಿಟ್ಟು ನೀವು ಇಡೀ ರಾಜ್ಯ ತುಂಬ ಹೋಗಿ ನಿಮ್ಮನ್ನೇ ಇನ್ನು 50 ವರ್ಷನೂ ಸೋಲ್ಸಕ್ಕಾಗಲ್ಲ. ಅದು ಹೋಗ್ಬಿಟ್ಟು ಎಣ್ಣೆ ಕೊಟ್ಟೆ, ಬಸ್ ಕೊಟ್ಟೆ, ಫ್ರೀ ಭಾಗ್ಯ ಕೊಟ್ಟೆ, ಕರೆಂಟ್ ಸಪ್ಲೈ ಮಾಡಿದೆ, ಇವ್ಯಾವ ಬೇಡ. ಜಾಸ್ತಿ ನನಗೆ ಮಾತಾಡಕ್ ಬರಲ್ಲ, ಮಾತಾಡಿ ತಪ್ಪೇನಾರು ಮಾತಾಡ್ಬಿಡ್ತೀನಿ ಅಂತ ನೀವು ಇಷ್ಟು ನೀವು ಮಾತಾಡೋ ಅವಕಾಶ ಮಾಡಿಕೊಟ್ಟ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ತಿಂಡಿ ತಿಂದು ದಯಮಾಡಿ ಖುಷಿಯಾಗಿ ನೀರು ಕುಡಿದು ದಯಮಾಡಿ ಹೋಗಿ. ನಿಮ್ಮ ನಿಮ್ಮ ಮನೆ ಎಷ್ಟು ದಿನ ಊಟ ಮಾಡಿದ್ದೀವಿ, ಎಷ್ಟು ದಿನ ನೀವೆಲ್ಲ ನಾವು ಹೋದ್ರೆ ಖುಷಿಯಾಗಿ ನೀವು ಬರ್ಮಾಡ್ಕೊತಿರಲ್ಲ, ಅದರಿಂದ ಸಣ್ಣದಾಗಿ ನಿಮ್ಮ ಜೊತೆ.